ಒಬ್ಬ ಮುದುಕನಿಗೆ, ವಯಸ್ಸಾದವರಿಗೆ ಪೊಲೀಸರು ಲಾಠಿ ಹೊಡೆಯುವಾಗ ಇಬ್ಬರು ತರುಣರು ಬಂದು ಅಡ್ಡ ನಿಂತು ಎಲ್ಲ ಲಾಠಿನ ತಮ್ಮ ಮೈ ಮೇಲೆ ತಗೊಂಡ್ರಂತೆ. ಆದ್ರೆ ಮೂವರು ನಡೆಯೋದನ್ನ ನಿಲ್ಲಿಸ್ತಿಲ್ಲ. ಜೈ ಶ್ರೀರಾಮ್ ಘೋಷಣೆ ಕೂಗೋದು, ಮೂವರು ಜೊತೆಲಿ ಹೋಗೋದು. ಪೊಲೀಸರ ಲಾಠಿ ಇಬ್ಬರು ತರುಣರಿಗೆ, ಇವ್ರನ್ನ ಬಚಾವ್ ಮಾಡ್ಕೊಂಡು ಹೋಗೋದು. ಎಷ್ಟು ಜನ ಈ ತರ ಸಾವಿರಾರು ಲಾಠಿ ತಿಂದಿದ್ದಾರೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ಯಾರ್ಯಾರು ಸಿಗ್ತಾರೋ ಅರೆಸ್ಟ್ ಮಾಡಿ ಬಸ್ಸಿಗೆ ತುಂಬಲಿಕ್ಕೆ ಶುರು ಮಾಡಿದ್ರಂತವ್ರು. ಬಸ್ಸಿಗೆ ತುಂಬಲಿಕ್ಕೆ ಶುರು ಮಾಡಿದ್ರು. ಈ 5 ಪೊಲೀಸರ ಲೇಯರ್ ಗ್ರೂಪ್ ಎಲ್ಲ ಚದರಿ ಹೋಗಿತ್ತು. ಇನ್ನೇನಿದ್ರು ದೊಡ್ಡ ಬ್ಯಾರಿಕೇಡ್ ಇದೆ, ಈ ಬ್ಯಾರಿಕೇಡ್ನ ದಾಟಿ ಯಾರು ಹೋಗ್ಲಿಕ್ಕಾಗೋದಿಲ್ಲ ಅಂತ ಬ್ಯಾರಿಕೇಡ್ನ ಮುಂದೆ ಇದ್ದಾರೆ. ಬ್ಯಾರಿಕೇಡ್ ಹತ್ರ ಬರ್ತಿದ್ದಂತ ಎಲ್ಲರನ್ನು ಬಸ್ಸಲ್ಲಿ ತುಂಬಿಸ್ಕೊಂಡು ಹೋದ್ರು. ಯಾವುದೋ ಒಂದು ಬಸ್ನಲ್ಲಿ ಒಬ್ಬ ಸಾಧು ಇದ್ರಲ್ಲ, ಆ ಸಾಧು ಡ್ರೈವರ್ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅವ್ರು ಪೂರ್ವಾಶ್ರಮದಲ್ಲಿ ಡ್ರೈವರ್ ಆಗಿದ್ರಂತ. ಅವ್ನು ಬಸ್ ಡ್ರೈವರ್ನ ಕೆಳಗೆ ದಬ್ಬಿದ್ರು. ಇವರೇ ಆ ಪೊಲೀಸ್ ವ್ಯಾನ್ ಅನ್ನು ತಾವು ತಗೊಂಡ್ರು. ತಗೊಂಡು ಎಲ್ಲರ ನಡುವೆ ವೇಗವಾಗಿ ನುಗ್ಗಿಸ್ಕೊಂಡು ಬ್ಯಾರಿಕೇಡ್ನ ಭೇದಿಸ್ಕೊಂಡು ಒಳಗೆ ಹೋಗ್ಬಿಟ್ರು. ಯಾವಾಗ ಹೋದ್ರೋ, ಯಾವ್ಯಾವ ಜನ ಸೇರಿದ್ರೋ ಅವರೆಲ್ಲರೂ ಆ ಬಸ್ಸಿನಿಂದ ಧೋ ಅಂತ ಓಡಿದ್ರು. ಪೊಲೀಸರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು. ಅಲ್ಲೊಂದು ಘೋಷಣೆ ಇತ್ತಂತೆ, ಬಚ್ಚಾ ಬಚ್ಚಾ ರಾಮ್ ಕಾ ಜನ್ಮಭೂಮಿ ಕೆ ಕಾಮ್ ಕಾ ಅಂತ. ಹೆಂಗಿದೆ ನೋಡಿ, ಬಚ್ಚಾ ಬಚ್ಚಾ ರಾಮ್ ಕಾ ಜನ್ಮಭೂಮಿ ಕೆ ಕಾಮ್ ಕಾ ಅಂತ ಘೋಷಣೆ ಕೂಗ್ತಾ ನುಗ್ಗಿದ್ದೆ ಅಂತ ಎಲ್ಲ ನುಗ್ಗಿದ್ರು. ಆ ಕಟ್ಟಡದ ಮೇಲೇರಿ ಅಲ್ಲಿ ಹಿಂದೂ ಧ್ವಜವನ್ನು ಹಾಕಿದ್ರು. ಅದೇ ನಂಗೆ ಗೂಸ್ ಬಂಪ್ಸ್ ಬಂದಿದ್ದು ಯಾವಾಗ ಅಂತಂದ್ರೆ, ನಾನು ಇಡೀ ಸ್ಟೋರಿನ ಓದ್ತಾ ಇದ್ದೆ ಇದ್ರ ಕುರಿತಂತೆ, ಅರವಿಂದ್ ನೀಲಕಂಠನ್ ಸ್ಟೋರಿನ. ಅವ್ರು ಹೇಳ್ತಾರೆ, ಅದು ನೋಡಿದ ತಕ್ಷಣ ಪೊಲೀಸರಿಗೆ ಏನ್ ಮಾಡ್ಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತಂದ್ರೆ ಮುಲಾಯಂ ಸಿಂಗ್ ಹೇಳಿದ್ರು, ನಾನಿರುವವರೆಗೂ ರಾಮ ಸೇವಕರಿರ್ಲಿ ಕರಸೇವಕರಿರ್ಲಿ ಒಂದು ಪಕ್ಷಿ ಕೂಡ ಆ ಕಟ್ಟಡದ ಮೇಲೆ ಹಾರಾಡೋದಿಲ್ಲ ಅಂತ. ಪಕ್ಷಿ ಏನು, ಈಗ ನಮ್ಮವರೆಲ್ಲ ಹತ್ತಲ್ಲೊಂದು ಧ್ವಜನೂ ಹಾಕ್ಬಿಟ್ಟಿದ್ರು. ತಕ್ಷಣ ITBP soldier ಒಬ್ಬ ಗುಂಡು ಹಾರಿಸಿದ. ಗುಂಡು ಹಾರಿಸಿದ ತಕ್ಷಣ ಎಲ್ಲರೂ ಚಲ್ಲಾಪಿಲ್ಲಿಯಾಗಿ ಚದುರು ಬಿದ್ರು. ಈ ಪೊಲೀಸರೆಲ್ಲ ಮೇಲ್ ಹತ್ತಿ ತೆಗಿಬೇಕು ಅಂತ ಹೋದ್ರೆ ಅದ್ರ ಹೇಳ್ತಾರೆ, ಇದು ಯಾವುದರ ಪರಿವೆಯೂ ಇಲ್ಲದೆ ಆ ಧ್ವಜವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಮಂಗ ನಿಂತು ಬಿಟ್ಟಿತ್ತಂತ. ಈ ಪೊಲೀಸರಿಗೆ ನೀವು ಏನೇ ಹೇಳಿ ಗೋಲಿಬಾರ್ ಬೇಕಿದ್ರೆ ಮಾಡ್ತಾರೆ, ಆದ್ರೆ ಧಾರ್ಮಿಕ ಭಾವನೆಗಳು ಅವರಲ್ಲೂ ಇರುತ್ತಲ್ಲ. ಆಂಜನೇಯನೇ ಬಂದ್ಬಿಟ್ಟಿರ್ಬೇಕಪ್ಪ, ನಾವು ಮುಟ್ಲಿಕ್ಕೆ ಹೋಗ್ಬಾರ್ದು ಅಂತ ಅವನು ಇಳಿಯೋವರೆಗೂ ಕಾದು ನಿಂತ್ಕೊಂಡು ಆ ಮಂಗ ಆ ಧ್ವಜವನ್ನು ಬಿಟ್ಟು ಹೋದ್ಮೇಲೆ ಇವ್ರು ಧ್ವಜವನ್ನು ತೆಗೆದ್ರಂತ. ಅಲ್ಲಿಂದ ತೆಗೆದು ಕೆಳಗೆ ಬಂದರು. ಕೆಳಗೆ ಬಂದಾಗ ಈ ಕರಸೇವಕರಿಗೆ ಬಹಳ ಸಂತೋಷವಾಗ್ಬಿಟ್ಟಿತ್ತು. ನಾವು ಮಾಡುವ ಕೆಲಸ ಆಗಿದೆ, ಒಂದು ಹಂತದ ಕೆಲಸ ಮುಗಿಸ್ಬಿಟ್ಟಿದ್ದೀವಿ. ಯಾವುದನ್ನ ನನ್ನ ಪೂರ್ವಜರು ಮಾಡಲಿಕ್ಕೆ ಸೋತಿದ್ರೋ ಅದನ್ನ ಇವತ್ತಿನ ಕಾಲದ ನಾವು ಮಾಡಿದ್ದೀವಿ ತರುಣರು ಅಂತ ಒಂದು ಹೆಮ್ಮೆ ಇತ್ತು.